ಏನೇ ಆದ್ರೂ ಈ ಸಮಸ್ಯೆ ಮಧು ಹತ್ರ ಹೋಗ್ಲೇಬಾರ್ದು. ಮಧು ಹೆಸರು ಆಚೆ ಬರಲೇಬಾರ್ದು.
ಮಧು, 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 ಬೇಗ ಬಾ ಇಲ್ಲಿ.
ಏನಾಯ್ತು ಶೈಲು, ಯಾಕೆ ಹಾಕಿ ಕಿರ್ಚ್ಕೊಂಡೆ?
ವಿರಾಟ್ ಸರ್ ಅರೆಸ್ಟ್ ಆಗಿದಾರಂತೆ. ಈ ವಿಡಿಯೋ ನೋಡು. ನಮ್ ಸ್ಟಾಫ್ ಅಂಜಲಿ ಲಿಂಕ್ ಕಳ್ಸಿದಾಳೆ ನೋಡು.
ವಿರಾಟ್ ಸರ್ ಯಾಕೆ ಅರೆಸ್ಟ್ ಆಗ್ತಾರೆ? ಒಂದ್ ವೇಳೆ ರಾತ್ರಿ ನಡೆದಿದ್ದ ವಿಷಯ ಎಲ್ರಿಗೂ ಗೊತ್ತಾಗ್ಬಿಡ್ತಾ? ಅಷ್ಟಕ್ಕೂ ಏನ್ ನಡೆದಿರತ್ತೆ? ನನ್ನನ್ನು ಹೋಗು ಅಂತ ಹೇಳಿ ಸರ್ ಪೊಲೀಸರ ಹತ್ರ ಸಿಕ್ಕಾಕೊಂಡ್ರಾ? ನಾನು ಹೊಡೆದಿದ್ದ ವ್ಯಕ್ತಿ ಬದುಕಿದ್ದಾನಾ? ಇಲ್ಲ
ಸತ್ ಹೋಗ್ಬಿಟ್ನೇನೋ ಮಧು. ಸರ್ ಆ ಆರೋಪನ ಅವರೇ ಹೊತ್ಕೊಂಡ್ರೇನೋ?
ಅಯ್ಯೋ, ಹಾಗಾಗಕ್ ಸಾಧ್ಯ ಇಲ್ಲ ಶೈಲು. ಅಷ್ಟಕ್ಕೂ ಏನಾಯ್ತು ಅಂತ ಆದಿಯವರು ಕಾಲ್ ಮಾಡಿ ಕೇಳ್ಕೊತೀನಿ.
ಮಧು ಅವ್ರು ಕಾಲ್ ಮಾಡ್ತಿದಾರಲ್ಲ ಯಾಕೆ? ಹಲೋ ಮಧು ಅವರೇ, ಹೇಳಿ.
ಆದಿ ಅವರೇ, ವಿರಾಟ್ ಸರ್ನ ಪೊಲೀಸರು.
ಹೌದು ಕಣ್ರಿ, ಅವನು ಯಾರೋ ವಿನೋದ್ ಅಂತೆ. ಅವನಿಗೂ ವಿರಾಟ್ಗೂ ಮಾತು ಮಾತಿಗೆ ಬೆಳೆದು ವಿರಾಟು ಕೋಪದಲ್ಲಿ ಅವನ ತಲೆಗೆ ರಾಡಿಂದ ಹೊಡೆದ್ಬಿಟ್ಟಿದ್ದಾನಂತೆ ಕಣ್ರಿ. ಇವಾಗ ಅವನು ಕೋಮಾಗ ಹೋಗ್ಬಿಟ್ಟಿದ್ದಾನೆ. ಆ ವಿಷಯದ ಮೇಲೆ ಪೊಲೀಸ್ನವರು ವಿರಾಟ್ನ ಅರೆಸ್ಟ್ ಮಾಡಿದ್ದಾರೆ ಕಣ್ರಿ. ನಾನು ಬೇಲ್ಗೋಸ್ಕರ ಲಾಯರ್ನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆ ಆಮೇಲೆ ಫೋನ್ ಮಾಡ್ತೀನಿ, ಓಕೆನಾ?
ನಾನ್ ಮಾಡಿದ ತಪ್ಪಿಗೆ ಸರ್ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ನಾನು ಆದಷ್ಟು ಬೇಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ತಪ್ಪನ್ನ ನಾನೇ ಮಾಡಿದೆ ಅಂತ ಹೇಳ್ತೀನಿ ಶೈಲು.
ಮಧು, ಸರಿಯಾಗಿ ಯೋಚನೆ ಮಾಡು. ರಾತ್ರಿ ವಿರಾಟ್ ಸರ್ ಈ ವಿಷಯನ ಯಾರಿಗೂ ಹೇಳ್ಬಾರ್ದು ಅಂತ ನೀನ್ ಕಳ್ಸಿದ್ರು ಅಲ್ವಾ? ಸರ್ ಯಾವ್ದ್ರ ಬಗ್ಗೆ ಯೋಚನೆ ಮಾಡದೆ ಹೀಗೆಲ್ಲ ಹೇಳಲ್ಲ. ಫಸ್ಟ್ ನೀನ್ ಟೆನ್ಷನ್ ಆಗದೆ ಸುಮ್ಮನೆ ಇರು ಪ್ಲೀಸ್.
ಇಷ್ಟೆಲ್ಲ ಆದ್ಮೇಲೆ ನಾನು ಇನ್ನೊಂದು ಕ್ಷಣ ಕೂಡ ಇಲ್ಲಿರಲ್ಲ. ನಾನು ಈಗಿಂದೀಗ್ಲೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ.
ಮಧು ಇರು.